ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ಕ್ಯಾನ್ಸರ್ ಅನ್ನುವಂಥದ್ದು ಎಲ್ಲ ಕಡೆಗೆ ಹಬ್ಬುತ್ತಾ ಇದೆ. ಇದಕ್ಕೆ ಕಾರಣ ಪ್ರಮುಖವಾಗಿ ನನ್ನ ಪ್ರಕಾರ ಈ ಧಾನ್ಯಗಳನ್ನು, ಸೊಪ್ಪುಗಳನ್ನು, ತರಕಾರಿಗಳನ್ನು, ಹಣ್ಣುಗಳನ್ನು ಬೆಳೆಯುವಾಗ ಏನು ಪೆಸ್ಟಿಸೈಡ್ಸ್, ಫಂಗಿಸೈಡ್ಸ್, ಹರ್ಬಿಸೈಡ್ಸ್ ಅದಕ್ಕೆ ಸ್ಪ್ರೇ ಮಾಡ್ತಾರೆ, ಅದೇ ಕ್ಯಾನ್ಸರ್ ಬರಲಿಕ್ಕೆ ಪ್ರಮುಖ ಕಾರಣ ಅಂತ ನನ್ನ ಒಂದು ಆಲೋಚನೆ. ಮತ್ತು ಅದು ನಿಜವೂ ಹೌದು. ಅದಕ್ಕೆ ಕಾರಣ ನಿಮಗೆ ಹೇಳ್ತೀನಿ ನೋಡಿ. ನಮ್ಮ ದೇಶದಲ್ಲಿ ಪಂಜಾಬ್ ಅನ್ನುವಂಥ ಒಂದು ರಾಜ್ಯ ಇದೆ. ಅದರಲ್ಲಿ ಅದು ಭೂಭಾಗ ಏನಿದೆ, ನಮ್ಮ ದೇಶದ ಭೂಭಾಗ ಒಂದು ಎರಡರಿಂದ ಮೂರು ಪರ್ಸೆಂಟು ಅದು ಭೂಭಾಗ ಇದೆ. ಆದರೆ ಅವರು ಪೆಸ್ಟಿಸೈಡ್ಸು, ಫಂಗಿಸೈಡು, ಹರ್ಬಿಸೈಡ್ ಉಪಯೋಗ ಮಾಡುವಂಥದ್ದು ಹದಿನೈದರಿಂದ ಹದಿನೆಂಟು ಪರ್ಸೆಂಟು. ಇಡೀ ದೇಶ ಎಷ್ಟು ಯೂಸ್ ಮಾಡುತ್ತೋ ಅದರಲ್ಲಿ ಅವರು ಹದಿನೈದರಿಂದ ಹದಿನೆಂಟು ಪರ್ಸೆಂಟು ಉಪಯೋಗ ಮಾಡ್ತಾರೆ. ಅಂದರೆ ಅತಿ ಹೆಚ್ಚು ಪೆಸ್ಟಿಸೈಡ್ಸ್, ಕ್ರಿಮಿನಾಶಕ ಬಳಸುವಂತಹ, ಸಿಂಪಡಿಸುವಂತಹ ರಾಜ್ಯ ಅಂದರೆ ಪಂಜಾಬ್. ಅತಿ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಸನ್ನು ಹೊಂದಿರುವಂತಹ ರಾಜ್ಯ ಅಂದರೆ ಪಂಜಾಬ್. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಗಳಿವೆ. ಆ ಮೂವತ್ತೊಂದು ಜಿಲ್ಲೆಗಳಲ್ಲಿ ಎರಡು ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಸ್ ಇದ್ದಾರೆ. ಆ ಎರಡು ಜಿಲ್ಲೆಗಳು ಯಾವುವು ಅಂದರೆ ಒಂದು ಬಳ್ಳಾರಿ ಜಿಲ್ಲೆ ಮತ್ತು ಇನ್ನೊಂದು ವಿಜಯನಗರ ಜಿಲ್ಲೆ. ಅಂದರೆ ಮುಂಚೆ ಇವೆರಡೂ ಕೂಡ ಒಂದೇ ಜಿಲ್ಲೆಯಾಗಿತ್ತು, ಬಳ್ಳಾರಿ ಜಿಲ್ಲೆ ಅಂತೇಳಿ. ಈಗ ಡಿವೈಡ್ ಆದ ಮೇಲೆ ಅವು ಎರಡು ಜಿಲ್ಲೆ ಆಗಿದೆ, ಬಳ್ಳಾರಿ ಮತ್ತು ವಿಜಯನಗರ. ಅದು ಹೊಸಪೇಟೆ ಅಂತೇನಿದೆ, ಅದು ಹೊಸಪೇಟೆ ಜಿಲ್ಲೆ. ಸೊ ಈ ಎರಡು ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಸ್ ಇದ್ದಾರೆ ನಮ್ಮ ರಾಜ್ಯದಲ್ಲಿ. ಅಂದರೆ ನಾವು ಒಳಹೊಕ್ಕು ನೋಡಿದಾಗ ಈ ಎರಡು ಜಿಲ್ಲೆಗಳಲ್ಲಿ ಅತಿಯಾಗಿ ಕ್ರಿಮಿನಾಶಕಗಳನ್ನು ಸೊಪ್ಪು ಬೆಳೆಯುವಾಗ, ಧಾನ್ಯ ಬೆಳೆಯುವಾಗ, ತರಕಾರಿ ಬೆಳೆಯುವಾಗ, ಹಣ್ಣು ಬೆಳೆಯುವಾಗ ಉಪಯೋಗ ಮಾಡ್ತಾರೆ ರೈತರು. ಸೊ ಅದಕ್ಕೋಸ್ಕರ ಅಲ್ಲಿ ಕ್ಯಾನ್ಸರ್ ಪೇಷಂಟ್ಸು ತುಂಬ ಜಾಸ್ತಿ ಇದ್ದಾರೆ. ಸೊ ಅದಕ್ಕೋಸ್ಕರ ನಾನು ಹೇಳುವಂಥದ್ದು, ನೀವು ಮನೆಗೆ ತಂದ ಮೇಲೆ ನೀವೇನು ತರಕಾರಿ ತರ್ತೀರಿ, ಹಣ್ಣು ತರ್ತೀರಿ, ಸೊಪ್ಪು ತರ್ತೀರಿ, ಅದನ್ನು ಹುಣಸೆ ಹಣ್ಣಿನ ರಸದಲ್ಲಿ ನೀವು ಅದನ್ನು ಒಂದು ಹತ್ತು ನಿಮಿಷ ಇಟ್ಟುಬಿಟ್ಟು ನಂತರ ಸ್ವಚ್ಛಗೊಳಿಸಿ ನಂತರ ಬೇರೆ ನೀರಲ್ಲಿ ತೊಳೆದುಬಿಟ್ಟು ಅದನ್ನು ನಿಮ್ಮ ಅಡುಗೆಗೆ ಉಪಯೋಗ ಮಾಡಿ. ಇದು ನಂಬರ್ ಒನ್. ನಂಬರ್ ಟು, ನೀವು ನಿಮ್ಮ ದೇಹದಲ್ಲಿ ಪ್ರಾಕೃತಿಕವಾಗಿ ಖಿಮೋಥೆರಪಿ ಪ್ರತಿನಿತ್ಯ ನಡಿಬೇಕು ಅನ್ನೋದಾದರೆ ನೀವೇನು ಮಾಡಬೇಕು? ಈ ರೀತಿ ಅರ್ಧ ನಿಂಬೆಹಣ್ಣನ್ನು ತೆಗೆದುಕೊಳ್ಬೇಕು. ಅರ್ಧ ನಿಂಬೆಹಣ್ಣು ಇದನ್ನು ಒಂದು ಗ್ಲಾಸ್ ನೀರಿಗೆ ನೀವು ಹಿಂಡಿಬಿಡಬೇಕು. ಹಿಂಡಿಬಿಟ್ಟು ನಂತರ ಆ ನೀರನ್ನು ಕುಡಿದು ಒಂದು ಅರ್ಧ ಮುಕ್ಕಾಲು ಗಂಟೆಯ ನಂತರ ನಿಮ್ಮ ಊಟವನ್ನು ನೀವು ಮಾಡಬೇಕು. ಮಧ್ಯಾಹ್ನ ಈ ಕೆಲಸ ಮಾಡಿ, ಸಂಜೆಯೂ ಕೂಡ ಈ ಕೆಲಸ ಮಾಡಿ. ಒಂದು ಮುಕ್ಕಾಲು ಗಂಟೆ, ಅರ್ಧ ಮುಕ್ಕಾಲು ಗಂಟೆ ಗ್ಯಾಪ್ ಇರಬೇಕು ಇದನ್ನು ಕುಡಿಯೋದಕ್ಕೂ ಮತ್ತು ನೀವು ಊಟ ಮಾಡೋದಕ್ಕೂ. ಈ ರೀತಿ ಮಾಡಿದಾಗ ನಿಮ್ಮ ದೇಹದಲ್ಲಿ ನ್ಯಾಚುರಲ್ ಖಿಮೋಥೆರಪಿ ಪ್ರತಿನಿತ್ಯ ನಡೆಯುತ್ತೆ. ಒಂದು ನೆನಪಿಟ್ಟುಕೊಳ್ಳಿ, ವಯಸ್ಸಾದಂತೆಲ್ಲ ನಿಮ್ಮ ದೇಹದಲ್ಲಿ ಕ್ಯಾನ್ಸರ್ ಸೆಲ್ಸ್ ಜಾಸ್ತಿ ಆಗ್ತಾ ಇರ್ತವೆ. ನಲವತ್ತು, ಐವತ್ತು, ಅರವತ್ತು ಆದಂತೆ ಆದಂತೆ ಕ್ಯಾನ್ಸರ್ ಸೆಲ್ಸು ಬೆಳೀತಾ ಇರ್ತವೆ. ಮುಂದೊಂದು ದಿನ ನೀವೊಂದು ಕ್ಯಾನ್ಸರ್ ಪೇಷಂಟ್ ಅಂತ ಡಿಕ್ಲೇರ್ ಮಾಡಿ ಅದರಿಂದ ನೀವು ತುಂಬ ಖಿನ್ನರಾಗಿ ಆ ರೋಗದಿಂದ ಸಾಯೋದಕ್ಕಿಂತ ಹೆಚ್ಚಾಗಿ ಆ ಭಯದಿಂದ ಮನುಷ್ಯ ಸತ್ತೇ ಹೋಗ್ತಾನೆ. ಸೊ ಹಾಗಾಗಿ ಇಂತಹ ಅವಕಾಶವನ್ನು ನಿಮ್ಮ ದೇಹಕ್ಕೆ ನೀವು ಮಾಡಿಕೊಡಬೇಡಿ. ಈಗಲೇ ನಾನು ಹೇಳಿದ ಎಚ್ಚರಿಕೆಯನ್ನು ವಹಿಸಿ ಆ ತರಕಾರಿಗಳನ್ನು, ಹಣ್ಣುಗಳನ್ನು ತೊಳೆಯುವುದು ಹೇಗೆ ಅಂತೇಳಿ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಅದನ್ನು ನೋಡಿಕೊಳ್ಳಿ. ಆ ರೀತಿ ಸ್ವಚ್ಛಗೊಳಿಸಿಕೊಂಡು ನಿಮ್ಮ ಅಡುಗೆಯನ್ನು ತಯಾರು ಮಾಡಿಕೊಳ್ಳಿ. ಆದಷ್ಟು ಆರ್ಗ್ಯಾನಿಕ್ ರೀತಿಯಲ್ಲಿ ನಿಮ್ಮ ಈ ಆಹಾರ ಧಾನ್ಯಗಳನ್ನು, ಸೊಪ್ಪನ್ನು ಮತ್ತು ಹಣ್ಣುಗಳನ್ನು ನೀವು ಸೇವಿಸಿ ಅಂತ ಹೇಳ್ತಾ ಇದನ್ನೆಲ್ಲ ಅಳವಡಿಸಿಕೊಂಡು ಆರೋಗ್ಯವಂತರಾಗಿ ನೂರು ಕಾಲ ಬಾಳುವಂತಾಗಲಿ ಅಂತ ಹೇಳ್ತಾ ನನ್ನ ವಾಣಿಗೆ ವಿರಾಮನ ಕೊಡ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.